ಗೈಸ್ ಇಲ್ಲಿ ಇಂಟೀರಿಯರ್ ನೋಡಿ ಗೈಸ್, ಏನು ಸೈಕಾಗಿ ಕಾಣ್ತಾ ಇದೆ ಒಳಗಡೆ. ನೋಡಿ ಗೈಸ್, ಏನು ಸೈಕಾಗಿ ಪಿಕಪ್ ಆಗುತ್ತೆ, ಒಳ್ಳೆ ರಾಕೆಟ್ ಏರ್ದಂಗೆ ಏರ್ತಾ ಇದೆ. 150 ದಾಟ್ಬಿಡ್ತಾ ಗುರು. ವಾರೆ ವಾ, ಒನ್ ಓಹೋ ಸೈಕಾಗೋಯ್ತು ಗುರು. ಕಂಟ್ರೋಲ್ಗೂ ಸಕ್ಕತ್ತಾಗಿ ಸಿಗ್ತಾ ಇದೆ ಗುರು ಇದು. ವಾರೆ ವಾ, ನಾನೇ ಜಾಸ್ತಿ ಕಂಟ್ರೋಲ್ ಮಾಡ್ತಾ ಇದ್ದೀನಿ. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ Forza Horizon 5. So Forza Horizon 5 ಇದು ಬ್ರ್ಯಾಂಡ್ ನ್ಯೂ ಸೀರೀಸ್ ಆಗಿರುತ್ತೆ ಗುರು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನಪ್ಪ ಮಾಡ್ತಾ ಇದೀವಿ ಅಂದರೆ ಗೈಸ್, ನೀವು ನೋಡ್ತಾ ಇರ್ಬೋದು ನಮ್ಮ ಮುಂದೆ ಇದೆ G wagon, one of the ಮರ್ಸಿಡೀಸ್ದು best ಗಾಡಿ ಅನ್ಬೋದು ಗುರು. ಸೊ ಇದು SUV ರೇಂಜಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಗುರು. ಸೊ ಕಂಟ್ರೋಲಿಂಗ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು 5-6 ಗಾಡಿ ಟೆಸ್ಟ್ ಮಾಡ್ತಾ ಇದೀವಿ ಗುರು. ಸ್ಪೀಡ್ ಟೆಸ್ಟ್ ಆಗಿರ್ಬೋದು, ಕಂಟ್ರೋಲಿಂಗ್ ಟೆಸ್ಟ್ ಆಗಿರ್ಬೋದು, ಎಲ್ಲ ಥರ ಟೆಸ್ಟ್ ಕೂಡ ಮಾಡ್ತಾ ಇದೀವಿ ಇವತ್ತು Forza Horizon 5 ಅಲ್ಲಿ. ವಿಡಿಯೋ ಸಿಕ್ಕಾಪಟ್ಟೆ ಮಜವಾಗಿರುತ್ತೆ. ಸೊ ಯಾರ್ಯಾರು ಚಾನಲ್ ಹೊಸಬರಾಗಿದ್ದೀರಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ. ಸೊ ನಿಮ್ಮ ಹೆಸರು ಕೂಡ ಕಾರ್ ನಂಬರ್ ಪ್ಲೇಟಲ್ಲಿ ಬರಬೇಕು ಅಂದರೆ ನಿಮ್ಮ ಹೆಸರನ್ನ ಈಗಲೇ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಯಾವ ಕಾರ್ ಬೇಕು ನಿಮಗೆ ಅಂತಲೂ ಕೂಡ ಹಾಕ್ಬಿಟ್ಟು ನಂಬರ್ ಪ್ಲೇಟ್ ಹೆಸರು ಹಾಕಿ ನಿಮ್ಮದು, ಅದನ್ನು ಹಾಕಿ ಟ್ರೈ ಮಾಡ್ತೀನಿ ಗುರು. ಸೊ ಬನ್ನಿ ಫಸ್ಟ್ ಇವಾಗ ಹೋಗ್ಬಿಟ್ಟು ಜಿ ವ್ಯಾಗನ್ನ ಟೆಸ್ಟ್ ಮಾಡವ. ಜಿ ವ್ಯಾಗನ್ ಆದಮೇಲೆ ಬೇರೆ ಬೇರೆ ಗಾಡಿಗಳ್ನು ಟೆಸ್ಟ್ ಮಾಡವ ಗುರು. ಇವತ್ತೆಲ್ಲ ಲ್ಯಾಂಬರ್ಗಿನಿ ಎಲ್ಲ ಟೆಸ್ಟ್ ಮಾಡಬೇಕು ಅಂತ ಇದ್ದೀನಿ. ಬಟ್ ಗೈಸ್, ನೀವು ಸೌಂಡ್ ಕೇಳಿಸ್ಕೊಂಡ್ರೆ ಸಿಕ್ಕಾಪಟ್ಟೆ ಮಜವಾಗಿದೆ ಗುರು. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಗಾಡಿಗಳು ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾವೆ ಗೈಸ್. ಸ್ವಲ್ಪ ಸೈಡ್ಗೆ ಬಂದಿದ್ದೀನಿ ಅದಕ್ಕೆ. ಸೊ ನೀವು ಇಂಟೀರಿಯರ್ ನೋಡ್ತೀರಾ ಅಂದರೆ ಗೈಸ್, ಇಲ್ಲಿ ಇಂಟೀರಿಯರ್ ನೋಡಿ ಗೈಸ್, ಏನು ಸೈಕಾಗಿ ಕಾಣ್ತಾ ಇದೆ ಒಳಗಡೆ. ಸಿಂಪಲ್ ಆಗಿದೆ, ಬಟ್ ಆದರೆ ಜಿ ವ್ಯಾಗನ್ ಏನೇ ಹೇಳಿ ಲವ್ ಗೈಸ್. ಎಲ್ಲ ವ್ಯೂಯಿಂದನೂ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಆಚೆಯಿಂದ ಈ ಥರ ಕಾಣ್ತಾ ಇದೆ. ಬಟ್ ಸೌಂಡ್ ಕೇಳಿಸ್ತೀನಿ ತಡೀರಿ ನಿಮಗೆ. ಏನು ಗುರು ಈ ಥರ ಪಿಕಪ್ ಇದು ಗಾಡಿದು ನೋಡಿ ಗೈಸ್, ಏನು ಸೈಕಾಗಿ ಪಿಕಪ್ ಆಗುತ್ತೆ, ಒಳ್ಳೆ ರಾಕೆಟ್ ಏರ್ದಂಗೆ ಏರ್ತಾ ಇದೆ. ಬನ್ನಿ ಸ್ಪೀಡ್ ಟೆಸ್ಟ್ ಮಾಡವ. ನೀವು ನೋಡ್ತಾ ಇರ್ಬೋದು ಗೈಸ್, ನನ್ನ ರೈಟ್ ಸೈಡಲ್ಲಿ 125 ಇದೆ ಗುರು. ಸ್ವಲ್ಪ ಮುಟ್ಟಿಸ್ಬಿಡುವ ಗೈಸ್ ಇವಾಗ. ಬಟ್ ಗೈಸ್ ಇದು ಹೈವೇ, ಇವಾಗ ನಾವು ಎಷ್ಟು ಸ್ಪೀಡಲ್ಲಿ ಬೇಕಾದ್ರೂ ಹೋಗ್ಬೋದು. ಸೊ ಟೆಸ್ಟ್ ಮಾಡವ. ಏನು ಗುರು ಇವತ್ತು ಇಷ್ಟೊಂದು ಟ್ರಾಫಿಕ್ಕು Forza Horizon. Okay guys, so ಕ್ಯಾಮ್ರಾದಲ್ಲಿ 190 ಬಂದಿದೆ. ಬಟ್ ನೀವೇ ಗುರು ಏನು ಸೈಕಾಗಿ ಹೋಗ್ತಾ ಇದೆ ಗುರು ಇದು. ನೋಡಿ ಇಲ್ಲಿ 230 ದಾಟ್ಬಿಡ್ತು ಗುರು ಇದು. ವಾರೆ ವಾ ಗೈಸ್, ಕಂಟ್ರೋಲಿಂಗ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಗುರು. ಸೊ ನಾವು ಇದಕ್ಕೆ 5 ಅಲ್ಲಿ ರೇಟಿಂಗ್ ಕೊಡ್ಬೇಕು ಗುರು. ಸೊ ಎಷ್ಟು ದೂರ ಹೋಗುತ್ತೆ ಅಷ್ಟು ದೂರನೂ ಹೋಗವ. ಸೊ ಇದು ಯಾವಾಗ ಕ್ರ್ಯಾಶ್ ಆಗುತ್ತೆ ಅವಾಗ ನಿಲ್ಸವ. ಸ್ಪೀಡ್ ಲಾಸ್ಟ್ ಇದು ಕೌಂಟ್ ಮಾಡಿಕೊಂಡು. ಕಂಟ್ರೋಲಿಂಗ್ ಮಾತ್ರ ಏನು ಹೇಳಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಯಾವ ಗಾಡಿನೂ ಇದ್ರ ಹತ್ರ ಬರೋಕ್ಕಾಗಲ್ಲ ಗುರು, ಅಷ್ಟು ಫಾಸ್ಟಲ್ಲಿದೆ. ಸೊ 255, 260 ದಾಟಿಸ್ತಾ ಇಲ್ಲ ಗುರು, 254 ಗುರು ಅಷ್ಟೇ ಲಾಸ್ಟ್. ಓಕೆ, ಗ್ರೇಟ್ ಸ್ಪೀಡ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಏನು ಗುರು ಇಷ್ಟೇ ಲಾಸ್ಟ್ ಅನ್ಸುತ್ತೆ ಇದ್ರದ್ದು.
Okay okay okay, control control. ಚೂರು ಸ್ವಲ್ಪ ಸ್ವಲ್ಪ ದೂರ, ಮೇ ಬಿ ದಾಟ್ಬಿಡುತ್ತೆ ಗುರು ಇದು, ಮೇ ಬಿ ದಾಟುತ್ತೆ.
In 400 meters, turn sharp left.
Okay guys, break ಹೊಡೆದ್ಬಿಡವ. ತಡಿ ತಡಿ ಗುರು, ಇದು ಅಂಡರ್ ಪಾಸ್ ಬಂದಾದ್ಮೇಲೆ ಮಾಡವ. ಓಕೆ ಗುರು, ಬ್ರೇಕಿಂಗ್ ಟೆಸ್ಟ್ ಕೂಡ ಮಾಡಿದ್ದೀವಿ, ಪರವಾಗಿಲ್ಲ ಗುರು, ಸಿಕ್ಕಾಪಟ್ಟೆ ಕಂಟ್ರೋಲಲ್ಲಿ ಸಿಗ್ತಾ ಇದೆ. ಯಪ್ಪ, ಏನು ಗುರು ಬ್ರೇಕಿಂಗ್ ಇದು! ಕೈ ಸಿಕ್ಕಾಪಟ್ಟೆ ಸೈಕಾಗಿ ಬ್ರೇಕ್ ಹಿಡಿತು ಮಾತ್ರ. ಎಷ್ಟು ದೂರ ಬಂದ್ಬಿಟ್ಟೆ ಗುರು ನಾನು, ಎಲ್ಲಿ ಬ್ರೇಕ್ ಹಿಡಿದಿದ್ದು, ಸಿಕ್ಕಾಪಟ್ಟೆ ಫಾಸ್ಟಲ್ಲಿದೆ ಅದಕ್ಕೆ. ವೇಟ್, ಗಾಡಿ ನಿಲ್ಲಿಸ್ಬಿಡವ. ಈ ಗಾಡಿಗೆ ಗೈಸ್ ನಾನು 5 ಔಟ್ ಆಫ್ ಅಲ್ಲಿ ಸೊ 4.5 ಕೊಡ್ತೀನಿ ಗುರು. ಯಾಕೆ ಅಂದರೆ ಸ್ವಲ್ಪ ಬ್ರೇಕಿಂಗಲ್ಲಿ ಅಷ್ಟು ನಮಗೆ ಎಫಿಷಿಯೆಂಟಾಗಿ ಬ್ರೇಕ್ ಹಿಡಿಲಿಲ್ಲ, ಬಟ್ ಗಾಡಿ ಎಲ್ಲೂ ಅಲ್ಲಾಡಲಿಲ್ಲ ಗುರು, ಸಿಕ್ಕಾಪಟ್ಟೆ ಫಾಸ್ಟಾಗಿ ನುಗ್ತು. ನೋಡ್ತಾ ಇರ್ಬೋದು, ಸೌಂಡು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅದಕ್ಕೆ. ಸೊ ನೀವೆಷ್ಟು ಕೊಡ್ತೀರಾ ಜಿ ವ್ಯಾಗನ್ಗೆ ಅಂತ ಕಮೆಂಟಲ್ಲಿ ಹಾಕಿ. ಬನ್ನಿ ಇವಾಗ ನೆಕ್ಸ್ಟ್ ಕಾರ್ನ ಟ್ರೈ ಮಾಡವ. ಸೊ ಆಲ್ರೈಟ್ ಗೈಸ್, ಇವಾಗ ನಾವು BMW i8 ಅನ್ನು ತೊಗೊಂಡಿದ್ದೀವಿ ಗುರು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಾರು ಸಿಕ್ಕಾಪಟ್ಟೆ ಸೈಕಾ ಕಾಣ್ತಾ ಇದೆ ಗುರು. ಇಲ್ಲಿ ಕಲರ್ ಆಪ್ಷನ್ ಕೊಟ್ಟಿದ್ದಾರೆ ನಮಗೆ, ಯಾವ ಕಲರ್ ಬೇಕಾದ್ರೂ ತೊಗೊಳ್ಳಿ ನೀವು ಅಂತ. ಓಕೆ, ಸೊ ನಾವಿವಾಗ ಈ ಕಾರ್ಗೆ ಗುರು ನಮಗೆ ವೈಟು ಅಷ್ಟು ಸೂಟ್ ಆಗ್ತದೆ ಅಂತ ಅನಿಸ್ತಾ ಇದೆ. ಸೊ ವೈಟೇ ತೊಗೊಳವ, ಸಿಕ್ಕಾಪಟ್ಟೆ ಸೈಕಾ ಕಾಣ್ತಾ ಇದೆ ಗುರು. ಏನು ಹೇಳಿ, ಆಚೆ ಓಡಿಸ್ಬೇಕಾದ್ರೆ ಮಾತ್ರ ಇನ್ನೂ ಸಿಕ್ಕಾಗಿದೆ. ಸೊ ಬೈ ಮಾಡ್ಬಿಡವ ಗುರು, ನಮ್ಮ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಗುರು, ಇವಾಗ ನಾವು ಟೆನ್ಷನ್ ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾವ ಕಾರ್ ಬೇಕಾದ್ರೂ ತಗೋಬೋದು ಇಡೀ ಫೋರ್ಸಾದಲ್ಲಿ. ಓಕೆ, ಸೈಕಾಗಿದೆ ಗುರು. ಸೊ ನೋಡ್ರಿ ಇವಾಗ ಹೋಗವಾ. ಆಲ್ರೈಟ್ ಗೈಸ್, ಸೊ ಬಂದಿದ್ದೀವಿ ಇವಾಗ. ಇಲ್ಲಿ ನೋಡು ಗುರು, ಏನು ಜನ ಇದ್ದಾರೆ ಇಲ್ಲಿ. ಈ ಗಾಡಿ ನೋಡಕ್ಕೆ ಇಷ್ಟು ಜನ ಇದಾರಲ್ಲ ಗುರು, ಸಿಕ್ಕಾಪಟ್ಟೆ ಗುರು. ಏನ್ ನೋಡಿ ಇಲ್ಲಿ ಡ್ರಿಫ್ಟ್ ಮಾಡೋದು ಇನ್ನೂ ಸೈಕಲ್ ಡ್ರಿಫ್ಟ್ ಮಾಡುತ್ತೆ ಇಲ್ಲಿ. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಹೋಗವ, ಜಾಗ ಖಾಲಿ ಮಾಡವ, ಸಿಕ್ಕಾಪಟ್ಟೆ ರಶ್ ಗುರು. ಸೊ ಆಲ್ರೈಟ್ ಗೈಸ್, ಅದೇ ಜಾಗಕ್ಕೆ ಬಂದಿದ್ದೀವಿ ಗುರು ಇವಾಗ ನಮ್ಮ ಕಾರ್ನ ತಗೊಂಡು. ಯಪ್ಪ ಏನು ಗುರು ಇಲ್ಲಿ ಇಷ್ಟು ರೇಸ್ ಮಾಡ್ತಾನೆ ಇದ್ದಾರೆ ಇಲ್ಲಿ. ತಡ್ರಿ ನಾವು ಸೈಡ್ಗೆ ಹಾಕೋಬಿಡವ. ಓಕೆ, ಸೊ ಇವಾಗ ನಮ್ಮ ಹತ್ರ ಇದೆ BMWದು i8 car. So ಇದನ್ನ ತಗೊಂಡು ಇವಾಗ ಜುಪ್ ತಗೋವ ಗುರು. ಸೊ ಶುರು ಮಾಡೋದ ಇಲ್ಲಿಂದ. ಓಕೆ, ಇದನ್ನು ಫಸ್ಟು 0 ತಂದ್ಬಿಡವ ತಡೀರಿ. Okay, ready, 3 2 1 start ಗುರು. ಗೈಸ್ ಪಿಕಪ್ ಮಾತ್ರ ಪರವಾಗಿಲ್ಲ ಗುರು, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಓಕೆ, ಸೊ 100 ಆಗಲೇ ದಾಟ್ಬಿಡ್ತು ಗುರು. ಜಸ್ಟ್ ಇನ್ 3 ಸೆಕೆಂಡ್ಸು 5 ಸೆಕೆಂಡ್ಸ್ ದಾಟ್ಬಿಟ್ಟಿದೆ ಆಗಲೇ 100. ಸ್ಪೀಡ್ ಪಿಕಪ್ ಸಖತ್ತಾಗಿದೆ ಗುರು ಇದು. ಓಕೆ, 200 ದಾಟಿದೆ ಗುರು. 230. ಗೈಸ್ ನಾನು ಜಾಸ್ತಿ ಸ್ಪೀಡೋಮೀಟರ್ ನೋಡೋಕ್ಕೆ ಆಗಲ್ಲ ಗುರು, ಇಲ್ಲಿ ಓಡ್ಸೋಕೆ ಕಷ್ಟ ಆಗ್ಬಿಡುತ್ತೆ. ಆಮೇಲೆ 250 ದಾಟ್ಬಿಡ್ತಾ ಗುರು, ಪರವಾಗಿಲ್ಲ.
ವಾರವಾ guys, 273, 77 80 Guru.
In 400 meters, turn sharp left.
ಏನು ಗುರು ಇದು Guys? 295 ಇದೆ, 296, 297, 300, 300 guys, 300 ದಾಟ್ಬಿಡ್ತು ಗುರು. ಗೈಸ್ 300 ದಾಟ್ಬಿಡ್ತು ಗುರು. ಅಪ್ಪ ಗೈಸ್, ಇದೇ ಮಾತಿಗೆ ಒಂದು ಲೈಕ್ ಹೊಡಿಬೇಕು ನೀವು. ಏನು ಗುರು ಇಷ್ಟು ಫಾಸ್ಟಾಗಿ ಲ್ಯಾಂಬೋರ್ಗಿನಿ ಬುಗಾಟಿ ಮುಗ್ಸೋದು ಗುರು. ಓಕೆ, ಸೊ ಬ್ರೇಕ್ ಹಾಕ್ಬಿಡವ. ಓ brake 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 brake. Guys, ನಾನು ಏನು ಮಾಡಿಲ್ಲ, ಬಿಟ್ಬಿಟ್ಟಿದ್ದೀನಿ ಕೈ, ಫುಲ್ ಬ್ರೇಕ್ ಹಿಡಿದಿದ್ದೀನಿ ಗುರು. ಬ್ರೇಕ್ ಹಿಡ್ದಿದ್ದು ಎಲ್ಲಿ, ಬಂದಿದ್ದೆಲ್ಲಿ ಗುರು ಇದು? ಯಪ್ಪ ಸಿಕ್ಕಾಪಟ್ಟೆ ಕಷ್ಟ ಗುರು, ಹಿಂಗಾಗ್ಬಿಟ್ರೆ ಬ್ರೇಕ್ ಹಿಡಿಯೋದು ಭಾಳ ಕಷ್ಟ ಗೈಸ್ ಇದರಲ್ಲಿ. ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ ಬ್ರೇಕ್ ಎಲ್ಲಿಂದ ಹಿಡಿದು ಎಲ್ಲಿ ತನಕ ಬಂದಿದ್ದೀನಿ ಅಂತ. ಇಲ್ಲಿ ನೋಡಿ ಗುರು, ಇಲ್ಲಿ ಬ್ರೇಕ್ ಹಿಡ್ದಿರೋದು ನಾನು ಅಲ್ಲಿಂದ ಗೈಸ್ ಸಿಕ್ಕಾಪಟ್ಟೆ ದೂರ. ನೀವು ನೋಡ್ತಾ ಇರ್ಬೋದು ಈ ಜಾಗದಿಂದ ಈ ಪಾಯಿಂಟಿಂದ ಹಿಡ್ದಿರೋದು ನಾನು ಬ್ರೇಕು. ನೋಡಿ ಇಲ್ಲಿ ಈ ಪಾಯಿಂಟಲ್ಲಿ ಶುರು ಮಾಡಿರೋದು ನಾನು. ಸಿಕ್ಕಾಪಟ್ಟೆ ಬ್ರೇಕಿಂಗ್ ಸಿಕ್ಕಾಪಟ್ಟೆ ವೀಕ್ ಇದೆ ಗುರು BMW. So ಅದಂತೂ ಹೇಳ್ಬೋದು. ಸೊ ನಿಮ್ಗೆ ಹೆಂಗೆ ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಸೊ ನಾನು ಇದಕ್ಕೆ 5 ಅಲ್ಲಿ 4 ಕೊಡ್ತೀನಿ ಗುರು. ಸೊ ಜಿ ವ್ಯಾಗನ್ ಪಿಕಪ್ ಇನ್ನೂ ಸಖತ್ತಾಗಿತ್ತು, ಡುಗ್ಗಂತ ನುಗ್ತಿತ್ತು. ಯಾವ್ದು ಹೋಗ್ತಾ ಇದೆಯಲ್ಲ ಗುರು, ಪರವಾಗಿಲ್ಲ, ನಮ್ಮ ಜೊತೆ ರೇಸ್ ಹಾಕಿದ್ರೆ ಗೊತ್ತಾಗುತ್ತೆ ನಿಮಗೆ. ವಾಟ್ಸಪ್ ಕೂಡ ಹೋಗ್ತಾ ಇದೆ. ಸೊ ಬನ್ನಿ ನೆಕ್ಸ್ಟ್ ಕಾರ್ಗೆ ಹೋಗವ. ಸೊ ಆಲ್ರೈಟ್ ಗೈಸ್, ನಾವು ಮುಂದಿನ ಗಾಡಿ ಯೂಸ್ ಮಾಡ್ತಾ ಇರೋವಂಥದ್ದು ಫೆರಾರಿ 296 ಅಂತ. ಇದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗಾಡಿ ಗುರು. ಬಟ್ ನೋಡಕ್ ನೋಡಿ ಗೈಸ್, ಏನು ಬ್ಯೂಟಿಫುಲ್ ಆಗಿದೆ ರೆಡ್ ಕಲರ್ ಅಲ್ಲಿ. ಸೊ ಇದ್ರದ್ದು ಎಲ್ಲ ಓಪನ್ ಮಾಡ್ಬೋದು ಗುರು ನಾವು. ತಡೀರಿ ನಿಮ್ಗೆ ತೋರಿಸ್ತೀನಿ ಗೈಸ್. ಇಲ್ಲಿ ನೋಡಿ, ಇಲ್ಲಿ ತುದಿಯಿಂದ ಏನ್ ಸೈಕಾ ಕಾಣ್ತಾ ಇದೆ ನಿಮ್ಗೆ. ಇಲ್ಲಿ ನೋಡಿ ಗುರು, ಬೋನಟ್ ಕೂಡ ಓಪನ್ ಮಾಡ್ಬೋದು ಇದ್ರದ್ದು, ಫ್ರಂಟ್ ಬೋನಟ ಎಲ್ಲ ಮಾಡ್ಬೋದು ಗುರು ಇದರಲ್ಲಿ. ಓಕೆ, ಸೊ ಇವಾಗ ಅದನ್ನ ಹಾಕವ, ಬಟ್ ಹಿಂದೆ ಲಿಫ್ಟ್ ಮಾಡವ. ಎಂಜಿನ್ ನೋಡಿ ಗೈಸ್, ನೀವು ಎಂಜಿನ್ ನೋಡಿ ಫಿದಾಗ್ಬಿಡ್ತೀರಾ. ಓಕೆ, ಇದು ಇಲ್ಲಿ ನೋಡಿ ಗುರು, ನಂಬರ್ ಪ್ಲೇಟಲ್ಲಿ ಚೇಂಜ್ ಮಾಡ್ಬೋದು. ಸೊ ನಿಮ್ಮ ಹೆಸರು ಕೂಡ ಬೇಕು ಅಂದರೆ ಕಮೆಂಟಲ್ಲಿ ನಿಮ್ಮ ಹೆಸರು ಕೂಡ ಹಾಕಿ. ಸೊ ನಂಬರ್ ಪ್ಲೇಟಲ್ಲಿ ಏನು ಬರಬೇಕು ಅಂತ ಅಷ್ಟು ದೊಡ್ಡ ಗ್ಯಾರಂಟಿ ಕೊಡ್ತೀನಿ ನಾನು. ಓಕೆ, ಸೊ ಇವಾಗ ಏನು ಕೊಡೋದು ಬೇಡ ಗುರು, ನಾವು ಇವಾಗ ಡಿಫಾಲ್ಟ್ಗೆ ಹಾಕಿರವ, ಯಾಕೆಂದರೆ ನೀವು ಹಾಕಾದ್ಮೇಲೆ ನೀವು ಹೆಸರು ಹಾಕಿದ ತಕ್ಷಣ ಅಲ್ಲಿಗೆ ಹಾಕ್ತೀನಿ ಆಗ. ಓಕೆ, ಸೊ ಇವಾಗ ತೊಗೊಂಡು ಹೋಗವ ಗುರು. ಓಕೆ ಗೈಸ್, ಸೊ ಅದೇ ಲೊಕೇಶನ್ ಬಂದಿದ್ದೀವಿ ಇವಾಗ ನಾವು. ಸೊ ನೀವು ನೋಡ್ತಾ ಇರ್ಬೋದು ಅದೇ ಲೊಕೇಶನು. ಬಟ್ ಇವಾಗ ತಡೀರಿ ಒಂದು 2 ನಿಮಿಷ ಇದು ನಿಲ್ಸವ ಗುರು ಇಲ್ಲಿ. ಓಕೆ, ಸೊ ಒಂದು ವ್ಯೂ ಕೊಟ್ಬಿಡವ ಇಲ್ಲಿಂದ. ಸೊ ಇಲ್ಲಿ ನೋಡಿ ಗೈಸ್, ಇವಾಗ ಒಳ್ಳೆ ವ್ಯೂ ಗುರು. ಸೊ ಇಂಟೀರಿಯರ್ ನೋಡ್ಕೊಂಬಿಡಿ, ಇಂಟೀರಿಯರು ಸಿಕ್ಕಾಪಟ್ಟೆ ಸೈಕಾಗಿದೆ ಇಲ್ಲಿಂದ ಇಲ್ಲಿ ತನಕ. ಅಷ್ಟೊಂದು ಫೀಚರ್ಸ್ ಇಲ್ಲ ಗುರು, ಇದು 2022 ಮಾಡಲ್ಲು, ಅದಕ್ಕೆ ಇದಕ್ಕಿಂತ ಹೊಸ ಹೊಸ ಮಾಡಲ್ಗಳು ಬಂದಿದೆ ಗುರು. ಓಕೆ, ಸೊ ಇವಾಗ ಸ್ಟಾರ್ಟ್ ಮಾಡವ. ರೆಡಿ, ಪಿಕಪ್ ಕೂಡ ನೋಡವ. 3 2 1. ಓಹೋ, ಸೈಕಾಗೋಯ್ತು ಗುರು. ಓಕೆ, ಪಕ್ಕದಲ್ಲೂ ರೇಸ್ ನಡೀತಾ ಇದೆ ಗೈಸ್, ಅದಕ್ಕೆ ಸೌಂಡ್ ಸಿಕ್ಕಾಪಟ್ಟೆ. ನೋಡಿ ಗೈಸ್, ಏನು ಸೈಕಾಗಿ ಹೋಗ್ತಾ ಇದೆ ಇಲ್ಲಿ. ಆಗಲೇ ವಾರವಾ 270 ಗೈಸ್, 270 ಬೇಗ.
ಏನು ಗುರು ಇದು 300 ದಾಟಬಿಟ್ಟು ಆಗಲೇ. 330
In 400 meters, turn sharp left.
guys, 350 ಹತ್ತತ್ರ ಹೋಗೇ ಹೋಗುತ್ತೆ ಗುರು guarantee. ನಾನು ಎಲ್ಲೂ ತಿರುಗ್ತಾ ಇಲ್ಲ ಗೈಸ್ ಸ್ಟೇರಿಂಗ್ನ, ಸ್ಟ್ರೈಟ್ ಹಂಗೆ ನಡೀತಾ ಇದ್ದೀನಿ. ಸಿಕ್ಕಾಪಟ್ಟೆ ಕ್ಲೋಸಲ್ಲಿತ್ತು ಕ್ರ್ಯಾಶು, ಸ್ವಲ್ಪ ಪಕ್ಕ. ಗೈಸ್ 350, ಪ್ಲೀಸ್ 350. ಸಿಕ್ಕಾಪಟ್ಟೆ ಫಾಸ್ಟ್ ಆಗಿದೆ ಗುರು ಇದು. ಓಕೆ, 350 ದಾಟಿಸ್ತು. ಏ ಥೂ ಲೋ ಯಾವನವನು. Okay, 354. Brake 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 brake. ಏನು ಗುರು ಬ್ರೇಕ್. Guys crash guys, ಸಿಕ್ಕಾಪಟ್ಟೆ ಕಷ್ಟ ಆಯಿತು ಗುರು. ಬಟ್ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿದೆ ಗೈಸ್ ಇವಾಗ ಗಾಡಿಗೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಗೈಸ್. ಈಗ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಬೇಕು ಗುರು ಇದನ್ನು ಸರಿ ಮಾಡ್ಸೋಕ್ಕೆ. ಬಟ್ ಆದರೆ ಸಿಕ್ಕಾಪಟ್ಟೆ ಫಾಸ್ಟ್ ಆಗೋಯ್ತು ಗೈಸ್ ಇದು. BMWನೂ ಸೋಲ್ಸಿದೆ. ಜಿ ವ್ಯಾಗನ್ ಹತ್ತತ್ರ ಬಂದಿದೆ ಅಂತ ಅನ್ಕೋತೀನಿ ಇದು. ಸೊ ಇದನ್ನು ನಾವು ನಂಬರ್ 1 ಪ್ಲೇಸಲ್ಲಿ ಇಡ್ಬೋದಾ ಇಡೋಕ್ಕಾಗಲ್ವಾ ನೀವೇ ಹೇಳಿ. ಯಾಕೆಂದರೆ ನನಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ ಗುರು. ಸೊ ಜಿ ವ್ಯಾಗನ್ ಮತ್ತು ಇದಕ್ಕೆ ಮಧ್ಯ, ಯಾಕೆಂದರೆ ಬ್ರೇಕಿಂಗ್ ಅಷ್ಟು ಕೊಡಲಿಲ್ಲ, ಬಟ್ ಸ್ಪೀಡ್ ಇತ್ತು ಅದೇ ಕಾರಣಕ್ಕೆ. ಸೊ ನೋಡವ ನೀವು ಯಾವ್ದು ಕೇಳ್ತೀರಾ ಅಂತ. ಓಕೆ, ಸೊ ನೆಕ್ಸ್ಟ್ ಕಾರ್ಗೆ ಹೋಗವ ಜಲ್ದಿ. ಸೊ ಆಲ್ರೈಟ್ ಗೈಸ್, ಇವಾಗ ಬುಗಾಟಿ ವೇಯ್ರಾನ್ ಅಂತದೆ ಗೈಸ್, 2018 ಮಾಡಲ್ಲು. ಸೊ ನೋಡ್ತಾ ಇರ್ಬೋದು, ಬ್ರೇಕ್ ಆಗಿರೋ ಮುಂದಕ್ಕೆ ಹೋಗ್ತಾ ಇದೆಯಲ್ಲ ಗುರು, ಇಷ್ಟು ಫಾಸ್ಟ್ ಆಗಿದ್ದು. ಸೊ ಓಕೆ ಗೈಸ್, ಇದು ಸಿಕ್ಕಾಪಟ್ಟೆ ಫಾಸ್ಟೆಸ್ಟ್ ಗಾಡಿ ಇಡೀ ವರ್ಲ್ಡಲ್ಲಿ ಅಂತ ಕೇಳ್ಪಟ್ಟಿದ್ದೀನಿ ಇದನ್ನು. ಸೊ ಇದು ಸಿಕ್ಕಾಪಟ್ಟೆ ಫಾಸ್ಟೆಸ್ಟ್ ಗಾಡಿ ಅಂತೆ. ನೋಡವ ಇದ್ರ ಟೆಸ್ಟ್ನ ಹೇಗಿರುತ್ತೆ ಅಂತ. ಸೊ ಲುಕ್ ನೋಡ್ತಾ ಇದ್ದೀರಾ ಗೈಸ್, ಬ್ಲೂ ಕಲರಲ್ಲಿ ಸಿಕ್ಕಾಪಟ್ಟೆ ಸೈಕ ಕಾಣ್ತಾ ಇದೆ. ಬಿಸಿಲಿಗೆ ಮಾತ್ರ ಇಲ್ಲಿ ರಿಫ್ಲೆಕ್ಷನ್ ನೋಡಿ ಗೈಸ್, ಏನು ಸೈಕ ಕಾಣ್ತಾ ಇದೆ. ಸೊ ಓಕೆ, ರೆಡಿ ಆಗಿದ್ದೀವಿ ಗುರು. ಪಿಕಪ್ ಕೂಡ ನೋಡವ. ತಡ್ರಿ ಗುರು, ಇವರೆಲ್ಲ ಹೋಗ್ಬಿಡ್ಲಿ ಫಸ್ಟು, ಇಲ್ಲ ಅಂದರೆ ಓಕೆ ಹೋಗವ. ಚಲೋ ಗೈಸ್, ಪಿಕಪ್ ಪರವಾಗಿಲ್ಲ ಗುರು, ಸಿಕ್ಕಾಪಟ್ಟೆ ಸೈಕಾಗಿದೆ. ಓಕೆ, ಆಗಲೇ 200-300 ಗೈಸ್. ಕಂಟ್ರೋಲ್ಗೂ ಸಕ್ಕತ್ತಾಗಿ ಸಿಗ್ತಾ ಇದೆ ಗುರು ಇದು. ಓರೇ ವಾ, ನೋಡ್ರಿ ತರ ಇಲ್ಲಿ ಗೈಸ್ 350. ವಾರೆ ವಾ, ಓ ಇದು ಏನು ಗುರು 380 guys, 3 400
In 400 meters, turn sharp left.
400 guys, 420 ಮುಟ್ತಿದೆ ಗುರು ಇವಾಗ. 25. ಓಕೆ, ಯಾರು ಬಂದ್ಬಿಡಿ ಆಯ್ತಾ. 2 2 2 2 2 ಮುಂದೆ ಇದ್ದಾರೆ ಗುರು, ಜನ ಇದ್ದಾರೆ ಗುರು, ಜನ ಇದ್ದಾರೆ ಗುರು. ಓಕೆ ಓಕೆ ಗುರು, 440 guys, 440 guys, last 440 guys. Braking ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗುರು. ಸೊ ಓಕೆ, ಬಟ್ ಗೈಸ್ ಕಿತ್ತಾಲ್ ಪತಾಲ್ ಆಗೋಯ್ತು ಗುರು ಮುಂದೆ ಇದ್ದಿದ್ದ ಗಾಡಿಗಳೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕ್ರ್ಯಾಶ್ ಆದ್ಮೇಲೆ ಹೇಗೆ ಕಾಣ್ತಾ ಇದೆ ಅಂತ ಇದು.
ಒಳಗಡೆ ವ್ಯೂ ಅಂತೂ ಗುರು, ಇಲ್ಲಿ ನೋಡಿ, ಇಲ್ಲಿ ಮಿರರ್ ಎಲ್ಲ ಹೊಡೆದೋಗ್ಬಿಟ್ಟಿದೆ. ಬಟ್ ಈ ಸೌಂಡ್ ಮಾತ್ರ ಇನ್ನೂ ಸೈಕಾಗಿ ಕೇಳಿಸ್ತಾ ಇದೆ ಗುರು. ಇದು ಬುಗಾಟಿ ಹೊಡೆದೋಗಿರೋ ಸೌಂಡು. ಬಟ್ ಮುಂದೆ ತಗೊಂಡ್ ಬರವ ಸ್ವಲ್ಪ ಆರು ಗುರು. ಇದಕ್ಕೆ ನಾವು 5 ಅಲ್ಲಿ ಆರಾಮಾಗಿ 4 ಪಾಯಿಂಟ್ ಅಥವಾ 5 ಔಟ್ ಆಫ್ 5 ಕೊಡ್ಬೋದು ಗುರು. ಯಾಕೆಂದರೆ ಬ್ರೇಕಿಂಗು ಫಸ್ಟ್ ಕ್ಲಾಸ್ ಆಗಿದೆ, ಮತ್ತು ಸ್ಪೀಡ್ ಅಂತೂ ಮೀರ್ಸೋಕ್ಕೆ ಆಗಲ್ಲ ಗುರು. ಇನ್ನೇನು 500 ದಾಟ್ಬೋತ್ತೇನೋ ಇದು ಹಿಂದೂ ಹೋಗಿದ್ರೆ ಗುರು ಇದು. ಬಟ್ 440 ತನಕ ಟಚ್ ಮಾಡಿದ್ವಿ ನಾವು ಇವತ್ತು. ಸೊ ಈ ಗಾಡಿಗೆ ನಾನು 5 ಔಟ್ ಆಫ್ 5 ಕೊಡ್ತೀನಿ ಗುರು. ನೀವೆಷ್ಟು ಕೊಡ್ತೀರಾ ಅನ್ನೋದು ಕಮೆಂಟಲ್ಲಿ ಹೇಳಿ. ಸೊ ಆಲ್ರೆಡಿ ಗೈಸ್, ನೀವು ನೋಡ್ತಾ ಇದ್ದೀರಾ ಲ್ಯಾಂಬೋರ್ಗಿನಿ ಹೊರ್ಯಾಕ್ ಅಂತಂದಿದ್ದೀವಿ ಇವಾಗ ನಾವು. ಸೊ ಇದು ಲ್ಯಾಂಬೋರ್ಗಿನಿಲಿ one of the famous car, ಸೈಕಾಗಿ ಕಾಣ್ತದೆ. ಸೊ ಲೊಕೇಶನ್ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ಜನ ಇಲ್ಲಿಂದಾನು ಕೂಡ ನಮ್ಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಕಾರ್ಗೆ. ಗೈಸ್ ಸೌಂಡ್ ನೋಡಿ ಇಲ್ಲಿ ನೋಡ್ಗುರು, ಟರ್ನ್ ಹೊಡಿತೀನಿ ಇಲ್ಲಿ ಏನು ಬರ್ತಾ ಇದೆ ಇಲ್ಲಿ ಟರ್ನ್ ಇದು. ಓಕೆ, ಬಟ್ ಸಿಕ್ಕಾಪಟ್ಟೆ ಗಲಾಟೆ ಗುರು. ಇನ್ನ ಫಸ್ಟ್ ಹೋಗವ ಲೊಕೇಶನ್ಗೆ. ಓಕೆ ಗೈಸ್, ಸೊ ಬಂದಿದ್ದೀವಿ ಗುರು ಇವಾಗ ನಮ್ಮ ರೇಸಿಂಗ್ ಟ್ರ್ಯಾಕ್ಗೆ, ಹೈವೇಗೆ. ಸೊ ಇಲ್ಲಿಂದ ಶುರು ಮಾಡವ, ಬಟ್ ಅದಕ್ಕಿಂತ ಮುಂಚೆ ಈ ಸೈಡ್ ತಗೊಂಡ್ಬಂದ್ಬಿಡವ. ಓಕೆ, ಒಂದು ಟೈಮ್ ಗಾಡಿ ತೋರಿಸ್ಬಿಡ್ತೀನಿ ನಿಮಗೆ. ಗೈಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಗ್ರೀನ್ ಕಲರ್ ಏನು ಸೈಕಾಗಿ ಕಾಣ್ತಿದೆ ಗುರು. ಸೊ ಇದ್ರ ಲುಕ್ಗೆನೆ ಸ್ಟಾರ್ ಕೊಡಬೇಕು ಅನ್ಸುತ್ತೆ. ಬಟ್ ಎನಿವೇಸ್ ಸ್ಪೀಡ್ ನೋಡವ ಇವಾಗ, ಪಿಕಪ್ ಸಖತ್ತಾಗಿದೆ ಗುರು, ನೋಡವ ನೀವು ನೋಡಿ ಇವಾಗ. ಓಕೆ ಚಲೋ, ಏನು ಸೊ ಚಲೋ ಲಾ 3 2 1 ಗೋ. ಏನು ಸೈಕಾಗೋಯ್ತು ಗುರು. ಓಕೆ, ಆಗಲೇ ಮುಟ್ಟಿಸ್ಬಿಡ್ತು ಗುರು. ಮೇ ಬಿ ಗೈಸ್ ದಾಟತ್ತೇನೋ ಅನ್ಸುತ್ತೆ ಗುರು ನನಗೆ. ಶೇಪ್ ಪ್ರಕಾರ ನೋಡೋಕೆ ಹೋದ್ರೆ ಬುಗಾಟಿನ ದಾಟ್ಸುತ್ತಾ ದಾಟ್ಸಲ್ಲ ಗೊತ್ತಿಲ್ಲ ಅದು. ಬಟ್ ಇದು ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಅಯ್ಯ 300 ನಿಲ್ಬೇಡ ಗುರು, ನಾನು ಮುಚ್ಬೇಕು ನೀನು. ಓಕೆ ಹೋಗ್ತಾ ಇದೆ ಗುರು. 294. ಓಕೆ 300, ಈಸಿಯಾಗಿ 300 ಕಂಪ್ಲೀಟ್ ಆಗಿದೆ ಗುರು. ಈಸಿಯಾಗಿ 300 ಅನ್ನ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಯ್ತು ಗುರು. ಇನ್ನು ಹೈವೇ ಸಿಕ್ಕಾಪಟ್ಟೆ ದೂರ ಇದೆ. ಬಾ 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 ಬಾ, ಕಂಟ್ರೋಲಿಂಗ್ ಫಸ್ಟ್ ಕ್ಲಾಸ್ ಆಗಿದೆ ಗುರು. 2 ಓಕೆ 324 ಎತ್ಕೊಂಡು ಬಿಡ್ತಲ್ಲ ಗುರು ಇಲ್ಲಿ. 325. ಓಕೆ 326, ಮೇ ಬಿ ಡೌನಲ್ಲಿ ಜಾಸ್ತಿ ಹೋಗ್ಬೋದು ಗುರು. ಕಂಟ್ರೋಲು ಫಸ್ಟ್ ಕ್ಲಾಸ್ ಆಗಿದೆ ನೋಡಿ, ಏನು ಸೀಕಾ ಕಂಟ್ರೋಲ್ ಆಗ್ತಾದೆ. ನಾನೇ ಜಾಸ್ತಿ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಗೈಸ್ ಗೈಸ್ ಗೈಸ್, ಬ್ರೇಕ್ ಹಿಡಿಬೇಕು, ಬ್ರೇಕ್ ಹಿಡಿಬೇಕು, ಬ್ರೇಕ್ ಹಿಡಿಬೇಕು, ಬ್ರೇಕ್ ಹಿಡಿಬೇಕು. ಓಕೆ ಶಿಟ್ ಗೈಸ್, ನಾನು ಆ ಗಾಡಿನ ಓವರ್ಟೇಕ್ ಮಾಡೋಕ್ಕೂ ಸಿಕ್ಕಾಪಟ್ಟೆ ಬೇಗ ಬಂದ್ಬಿಟ್ಟೆ ಗುರು ನಾನು ಈ ಕಡೆ. ಬಟ್ ಆರು ಕಂಟ್ರೋಲಿಂಗ್ ಫಸ್ಟ್ ಕ್ಲಾಸ್ ಆಗಿದೆ ಗುರು, ಏನೇ ಹೇಳಿ. ಇಲ್ಲಿಂದ ತಡ್ರಿ, ಫಸ್ಟ್ ಆಚೆಗೆ ಹೋಗವ. ಓಕೆ, ಹೈವೇ ಗುರು, ಏನೂ ಮಾಡೋಕ್ಕಾಗಲ್ಲ. ಇವಾಗ ವಾಪಸ್ ಇಲ್ಲಿಂದ ಒಂದು ಲಾಸ್ಟ್ ರೌಂಡ್ ಹೋಗವ ಗುರು. ಸೊ ನೋಡವ ಹೇಗಿರುತ್ತೆ ಅಂತ ಲಾಸ್ಟ್ ರೌಂಡ್ ಇಲ್ಲಿಂದ. ಚಲೋ, ಆ ಕಡೆಯಿಂದ ಹೋಗವ. ಇಲ್ಲಿಂದ ಶುರು ಮಾಡೋದ ಇವಾಗ. Okay then 3, 2, 1 go. Okay ಗುರು, ಸೊ ನೋಡ್ತಾ ಇದ್ದೀರಾ, ವಾಪಸ್ ಅದೇ ಥರ 200 ದಾಟ್ತು. ಅಪ್ಪು ಗೈಸ್, ಇವಾಗ ಡೌನ್ ಇಲ್ಲ. ಸೊ ಇವಾಗ ಗೊತ್ತಾಗುತ್ತೆ ರಿಯಲ್ ಆಗಿ ಎಷ್ಟು ಸ್ಪೀಡಲ್ಲಿದೆ ಅಂತ. ಓಕೆ, ಯಾವುದೇ ಗಾಡಿ ಅಡ್ಡ ಇಲ್ಲ, ದಾಟ್ಬಿಡ್ತೀವಿ. ಸಿಕ್ಕಾಪಟ್ಟೆ ಫಾಸ್ಟಲ್ಲಿದ್ದೀವಿ ಗೈಸ್ ಇವಾಗ. 290, 295, 300 ಕ್ರಾಸ್ ಗುರು. 300 ಇದಂತೂ ಕನ್ಫರ್ಮ್ ಗೈಸ್, ಏನೂ ಮಾಡೋಕ್ಕಾಗಲ್ಲ. 300 ಕನ್ಫರ್ಮ್ ಆಗಿ ಕ್ರಾಸ್ ಮಾಡ್ಬೋದು ನಾವು ಆರಾಮಾಗಿ. ಚಲೋ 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 ಚಲೋ, ಇನ್ನೂ ಹೋಗ್ಬೇಕು, ಸಾಕಾಗಲ್ಲ ಗುರು ಇದು. ಕಾರು ಸಿಕ್ಕಾಪಟ್ಟೆ ಸ್ಲೋ ಹೋಗ್ತಾ. ವೇಟ್, ಇದು ಇಷ್ಟಕ್ಕೆ ಹಿಂಗಾಗೋಗ್ಬಿಟ್ಟು ನಾನು ಮೇ ಬಿ ಹೋಗುತ್ತೆ ಅಂದ್ಕೊಂಡೆ, ಇದನ್ನ ಹೋಗ್ತಾನೆ ಇಲ್ಲ. ಓಕೆ ಗೈಸ್, 322. ನಮ್ಮ ಸೈಡ್ ಮಿರರೇ ಹೊಡೆದೈತು ಗುರು, ಗಾಡಿಗೆ ಡಿಕ್ಕಿ ಹೊಡೆದು ಗೈಸ್. 322 ಗುರು, ಲಾಸ್ಟ್ ಇಷ್ಟೇ ಗುರು, ಲಾಸ್ಟ್ ಇದು. ಇನ್ನು ಜಾಸ್ತಿ ಹೋಗೋಕ್ಕಾಗಲ್ಲ ಇದ್ರ ಸ್ಪೀಡು. ನೋಡ್ತಾ ಇರಲ್ಲ ಗುರು, ಎಷ್ಟಕ್ಕೆ ಹೋಗ್ಬೇಕಾಯ್ತಾ ಇರೋದು ಇದ್ರ ಕೈಲಿ, ಇದ್ರ ಮೇಲೆ ಹೋಗ್ತಾ ಇಲ್ಲ ಇದು. ಒಂಚೂರು ಎಕ್ಸಲೇಟರ್ ಮೇಲೆ ಬ್ರೇಕ್ ಏನು ಬಿಡ್ತಿಲ್ಲ ಗುರು, ಬ್ರೇಕ್ ಹಿಡಿತಾ ಇಲ್ಲ ನಾನು.
In 400 meters, turn sharp left.
Okay, so ಇನ್ನೇನು ಟರ್ನಿಂಗ್ ಬಂದ್ಬಿಡುತ್ತೆ, ಬ್ರೇಕ್ ಹಿಡಿಬೇಕಾಗುತ್ತೆ ನಾವು. ಬ್ರೇಕಿಂಗ್ ಟೆಸ್ಟ್ ನೋಡವ ಇವಾಗ. ಏನು ಗುರು ಇದು ಬ್ರೇಕಿಂಗು? ತಡಿ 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 ತಡಿ, ಸೈಡು ತಗೊಂಡ್ಬಿಡವ, ಇಲ್ಲ ಇಲ್ಲಿಂದ ಗುದ್ಬಿಡೋನ್ ಗುರು. ಓಕೆ ಗೈಸ್, ನೀವು ಬ್ರೇಕಿಂಗ್ ನೋಡಿದ್ರ ಇದ್ರದ್ದು? ಸೈಕಾಗಿ ಬ್ರೇಕ್ ಹಿಡಿತು ಗುರು ಇದು. ಸೌಂಡ್ ಹೊಡೆದ್ರು ಸಿಕ್ಕಾಪಟ್ಟೆ ಸೈಕಾಗಿದೆ ಗುರು. ನೋಡಿ ನೀವು ಸೌಂಡ್ ನೋಡಿ ನೀವು, ಆರು ಸೈಕಾಗಿದೆ ಗೈಸ್. ಓಕೆ, ನಮಗೇನೋ ಗೈಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನು ಇದಕ್ಕೂ 4.5 ಕೊಡ್ತೀನಿ ಗುರು. ಯಾಕೆಂದರೆ ಇದು ಅಷ್ಟು ಸ್ಪೀಡ್ ಹೋಗಲಿಲ್ಲ ಬುಗಾಟಿ ಅಷ್ಟು, ಬಟ್ ಕಂಟ್ರೋಲ್ ಮಾತ್ರ ಸಿಕ್ಕಾಪಟ್ಟೆ ಸೈಕಾಗಿ ಸಿಕ್ತು. ಸೊ ಇದಕ್ಕೆ ನಾನು 4.5 ಕೊಡ್ತೀನಿ. ನೀವು ಎಷ್ಟು ಕೊಡ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ಸೊ ಇವತ್ತು ನಾವು ಸೈಕಾಗಿ ಟೆಸ್ಟ್ ಮಾಡಾಕ್ಬಿಟ್ವಿ ಗುರು ಎಲ್ಲ ಗಾಡಿಗಳ್ನೂ. ಸೊ ಮುಂದಿನ ವೀಡಿಯೋದಲ್ಲಿ ಇನ್ನೂ ಎಷ್ಟೊಂದು ಕಾರ್ಗಳಿವೆ ಗುರು. ಉರುಸು, ಇನ್ನು ಹೋಂಡಾದ ಎಷ್ಟೋ ಸ್ಪೋರ್ಟ್ಸ್ ಗಾಡಿಗಳಿದೆ, ಹೋಂಡಾ ಎಲ್ಲ ಸ್ಪೋರ್ಟ್ಸ್ ಗಾಡಿಗಳ್ನು ಟೆಸ್ಟ್ ಮಾಡವ. ಸಿಕ್ಕಾಪಟ್ಟೆ ಸೈಕ್ ಸೈಕಾಗಿರೋ ವೀಡಿಯೋಸ್ ಬರ್ತಾ ಇರುತ್ತೆ ಮುಂದೆ. ಸೊ ನೀವೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಲೈಕ್ ಮಾಡಿ, ನಿಮ್ಮ ಹೆಸರನ್ನ ಕಮೆಂಟಲ್ಲಿ ಹಾಕೋದು ಮರಿಬೇಡಿ. ಸೊ ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ನಿಮ್ಮ ಹೆಸರನ್ನ ಕೂಡ ಶೌಟ್ ಔಟ್ ಬರೋ ಚಾನ್ಸಸ್ ಇರುತ್ತೆ ಗುರು. ಸೊ ತಪ್ಪದೆ ಕಮೆಂಟ್ ಹಾಕಿ. ಸೊ ಇದೇ ಥರದ ಕ್ರೇಜಿ ವಿಡಿಯೋ ಸಿಗ್ತೀನಿ. Until then, thank you so much for watching. Bye.